ಹಾಯ್ ಹಲೋ ಗೆಳೆಯರೇ, welcome to our channel. ಇವತ್ತು ನಾವು ಭಾರತದ ಪ್ರಮುಖ ಬಂದರುಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ಬನ್ನಿ, ವಿಡಿಯೋನು ಶುರು ಮಾಡೋಣ.
Audio Jungle.
ಭಾರತದ ಬಂದರುಗಳನ್ನು ನಾವು ಪಶ್ಚಿಮ ಕರಾವಳಿಯ ಬಂದರುಗಳು ಮತ್ತು ಪೂರ್ವ ಕರಾವಳಿಯ ಬಂದರುಗಳು ಎಂದು ಎರಡು ಭಾಗಗಳಾಗಿ ನೋಡಬಹುದು. ಅದರಲ್ಲಿ ನಾವು ಮೊದಲನೇದಾಗಿ ಪಶ್ಚಿಮ ಕರಾವಳಿಯ ಬಂದರುಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾಂಡ್ಲಾ ಬಂದರು ಇದು ಕಚ್ ಖಾರಿಯ ಶಿರೋಭಾಗದಲ್ಲಿದೆ. ಇದನ್ನು 1950ರ ದಶಕದಲ್ಲಿ ಭಾರತಕ್ಕೆ ಸೇವೆ ಸಲ್ಲಿಸುವ ಮುಖ್ಯ ಬಂದರು ಎಂದು ನಿರ್ಮಿಸಲಾಯಿತು. ಇದನ್ನು ಅಧಿಕೃತವಾಗಿ ದೀನ್ ದಯಾಳ್ ಬಂದರು ಎಂದು ಸಹ ಕರೆಯಲಾಗುತ್ತದೆ. ಮುಂಬೈ ಬಂದರು. ಮುಂಬೈ ಬಂದರನ್ನು ಬಾಂಬೆ ಬಂದರು ಎಂದು ಸಹ ಕರೆಯಲಾಗುತ್ತದೆ. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಇದು ನೈಸರ್ಗಿಕವಾದ ಬಂದರಾಗಿದ್ದು ಇದನ್ನು ಭಾರತದ ಹೆಬ್ಬಾಗಿಲು ಎಂದು ಸಹ ಕರೆಯಲಾಗುತ್ತದೆ. ನವಶೇವಾ ಬಂದರು. ಇದನ್ನು ಜವಾಹರ್ಲಾಲ್ ನೆಹರು ಬಂದರು ಎಂದು ಸಹ ಕರೆಯಲಾಗುತ್ತದೆ. ಇದು ಸಹ ಮಹಾರಾಷ್ಟ್ರ ರಾಜ್ಯದಲ್ಲಿದೆ. 1989ರಲ್ಲಿ ಸ್ಥಾಪನೆಯಾದ ಇದು ಭಾರತದ ಅತಿ ದೊಡ್ಡ ಕಂಟೈನರ್ ಬಂದರಾಗಿದೆ. ಇದನ್ನು ಮುಂಬೈ ಬಂದರಿನ ಒತ್ತಡವನ್ನು ಕಡಿಮೆ ಮಾಡಲು ನಿರ್ಮಿಸಲಾಗಿರುವ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ನಿರ್ಮಿಸಲಾಗಿರುವ ಬಂದರಾಗಿದೆ. ಮರ್ಮಗೋವಾ ಬಂದರು. ಈ ಬಂದರು ಗೋವಾ ರಾಜ್ಯದ ಝವಾರಿ ಕೊಲ್ಲಿಯ ಪ್ರದೇಶದಲ್ಲಿದೆ. 1885ರಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಭಾರತದ ಬಂದರಾಗಿದೆ. ಇಲ್ಲಿ ಮುಖ್ಯವಾಗಿ ಕಬ್ಬಿಣದ ಅದಿರು ರಫ್ತು ಮಾಡಲಾಗುತ್ತದೆ ಮತ್ತು ಕಲ್ಲಿದ್ದಲನ್ನು ಆಮದುಗಳಿಗೆ ಇದು ಹೆಸರುವಾಸಿಯಾದಂತಹ ಬಂದರಾಗಿದೆ.
ನವಮಂಗಳೂರು ಬಂದರು. ಈ ಬಂದರು ಕರ್ನಾಟಕ ರಾಜ್ಯ, ಕರ್ನಾಟಕದ ಹೆಬ್ಬಾಗಿಲು ಎಂದು ಸಹ ಕರೆಯಲಾಗುತ್ತದೆ. ಇದು ಮಂಗಳೂರಿನ ಪಣಂಬೂರಿನಲ್ಲಿರುವ ಆಳವಾದ ಎಲ್ಲ ಹವಾಮಾನಗಳ ಬಂದರಾಗಿದೆ. 1974ರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಔಪಚಾರಿಕವಾಗಿ ಉದ್ಘಾಟಿಸಿದರು. ಇದು ಕಬ್ಬಿಣದ ಅದಿರು, ಕಬ್ಬಿಣ ಅದಿರಿನ ದಂಡಗಳು, ಮ್ಯಾಂಗನೀಸ್, ಗ್ರಾನೈಟ್ ಕಲ್ಲು, ಕಾಫಿ, ಗೋಡಂಬಿ ಮುಂತಾದವುಗಳನ್ನು ರಫ್ತು ಮಾಡುತ್ತದೆ. ಮತ್ತು ಕಚ್ಚಾ ಪೆಟ್ರೋಲಿಯಂ ಉತ್ಪನ್ನಗಳು, LPG, ಮರದ ತಿರುಳು, ಸಿದ್ಧಪಡಿಸಿದ ರಸಗೊಬ್ಬರಗಳು, ದ್ರವ ಅಮೋನಿಯಾ, ಫಾಸ್ಫರಿಕ್ ಆಸಿಡ್, ಇತರ ದ್ರವ ರೂಪದ ರಾಸಾಯನಿಕಗಳನ್ನು ಆಮದು ಮಾಡಿಕೊಳ್ಳುವಲ್ಲಿ ಕಾರ್ಯನಿರ್ವಹಿಸುತ್ತದೆ. ಕೊಚ್ಚಿ ಬಂದರು. ಕೊಚ್ಚಿ ಬಂದರು ಇದು ಕೇರಳ ರಾಜ್ಯದಲ್ಲಿದೆ. 1928ರಲ್ಲಿ ಸ್ಥಾಪನೆಯಾದ ಪ್ರಮುಖ ಭಾರತದ ಬಂದರಾಗಿದೆ. ಇದು ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಕೂಡ ಆಗಿದೆ. ಈಗ ಭಾರತದ ಪೂರ್ವ ಕರಾವಳಿಯ ಬಂದರುಗಳ ಬಗ್ಗೆ ತಿಳಿದುಕೊಳ್ಳೋಣ. ತುತುಕೋರಿನ್ ಬಂದರು ಇದು ತಮಿಳುನಾಡು ರಾಜ್ಯದಲ್ಲಿದೆ. ಈ ಬಂದರನ್ನು VO Chidambaranar ಎಂದು ಸಹ ಕರೆಯಲ್ಪಡುತ್ತದೆ. 1974ರಲ್ಲಿ ಭಾರತದ ಮುಖ್ಯ ಬಂದರಾಗಿ ಇದನ್ನು ಘೋಷಿಸಲಾಯಿತು. ಇದು USA, China, Europe, Sri Lanka ಮತ್ತು ಮೆಡಿಟೇರಿಯನ್ ದೇಶಗಳಿಗೆ ಸೇವೆಯನ್ನು ಹೊಂದಿದೆ. ಇದು ಭಾರತದಲ್ಲಿ ಮೂರನೇ ಅತಿ ದೊಡ್ಡ ಕಂಟೈನರ್ ಬಂದರಾಗಿದೆ. ಚೆನ್ನೈ ಬಂದರು. ಈ ಬಂದರು ಕೃತಕ ಬಂದರಾಗಿದ್ದು ಹಳೆಯ ಬಂದರುಗಳಲ್ಲಿ ಒಂದು. ಇದು ಕೂಡ ತಮಿಳುನಾಡು ರಾಜ್ಯದಲ್ಲಿದೆ. 1835ರಲ್ಲಿ ಸ್ಥಾಪನೆಯಾದ ಈ ಬಂದರನ್ನು ಹಿಂದೆ ಇದನ್ನು ಮದ್ರಾಸ್ ಬಂದರು ಎಂದು ಸಹ ಕರೆಯಲಾಗುತ್ತಿದ್ದು, ಕಂಟೈನರ್, ತೈಲ ಮತ್ತು ಕಾರುಗಳಂತಹ ವಿವಿಧ ಸರಕುಗಳನ್ನು ನಿರ್ವಹಿಸುತ್ತದೆ. ಇದು ಎರಡನೇ ಅತಿ ದೊಡ್ಡ ಭಾರತದ ಕಂಟೈನರ್ಗಳ ಬಂದರು ಸಹ ಆಗಿದೆ. ಎನ್ನೋರ್ ಬಂದರು ಇದು 1999ರಲ್ಲಿ ಪ್ರಮುಖ ಮುಖ್ಯ ಬಂದರಾಗಿ ಘೋಷಿಸಲಾಯಿತು. ಇದನ್ನು 2014ರಲ್ಲಿ ಇದನ್ನು ಅಧಿಕೃತವಾಗಿ ಕಾಮರಾಜರ್ ಬಂದರು ಎಂದು ಸಹ ಕರೆಯಲ್ಪಡುತ್ತದೆ. ಇದು ಭಾರತದ ಏಕೈಕ ಖಾಸಗಿ ಅಂದರೆ ಕಾರ್ಪೊರೇಟ್ ಬಂದರಾಗಿದೆ.
ವಿಶಾಖಪಟ್ಟಣಂ ಬಂದರು. ಇದು ನೈಸರ್ಗಿಕ ಬಂದರಾಗಿದ್ದು ಆಂಧ್ರ ಪ್ರದೇಶ ರಾಜ್ಯದಲ್ಲಿದೆ. ಇದು ಕಚ್ಚಾ ತೈಲ, ಕಬ್ಬಿಣದ ಅದಿರು, ಕಲ್ಲಿದ್ದಲು ಮುಂತಾದ ದೊಡ್ಡ ಪ್ರಮಾಣದ ಸರಕುಗಳ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಪ್ಯಾರಾದೀಪ್ ಬಂದರು. ಇದು ಒಡಿಸ್ಸಾ ರಾಜ್ಯದಲ್ಲಿದ್ದು ಇತ್ತೀಚೆಗೆ ಅಭಿವೃದ್ಧಿಪಡಿಸಿದ ಬಂದರಾಗಿದೆ. 1960ರಲ್ಲಿ ಇದನ್ನು ಉದ್ಘಾಟನೆಯನ್ನು ಮಾಡಲಾಯಿತು. ವಿವಿಧ ರೀತಿಯ ಸರಕು ಸಾಗಾಣಿಕೆಗೆ ಇದು ಪ್ರಮುಖ ಬಂದರಾಗಿದೆ. ಕೋಲ್ಕತ್ತಾ ಬಂದರು. ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಇದು ನೈಸರ್ಗಿಕ ರೇವು ಪಟ್ಟಣವಾಗಿದೆ. ಈ ಬಂದರನ್ನು ಭಾರತದ ಚಹಾದ ಬಂದರು ಎಂದು ಸಹ ಕರೆಯಲಾಗುತ್ತದೆ. ಇದು ಭಾರತದ ಅತ್ಯಂತ ಹಳೆಯ ಕಾರ್ಯಾಚರಣೆಯ ಬಂದರಾಗಿದೆ. ಇದನ್ನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಪೋರ್ಟ್ ಎಂದು ಸಹ ಕರೆಯಲ್ಪಡುತ್ತದೆ. ಇದು ಭಾರತದ ಏಕೈಕ ನದಿಯ ಪ್ರಮುಖ ಬಂದರಾಗಿದೆ. ಇಲ್ಲಿ ಕಬ್ಬಿಣದ ಅದಿರು, ಚರ್ಮ, ಹತ್ತಿ, ಜವಳಿ ಮತ್ತು ಚಹಾಗಳಂತಹ ವಸ್ತುಗಳು ರಫ್ತಾಗುತ್ತವೆ. ಗೋಧಿ, ಕಚ್ಚಾ ಹತ್ತಿ, ಯಂತ್ರೋಪಕರಣಗಳು ಮುಂತಾದವುಗಳು ಇಲ್ಲಿ ಆಮದು ಆಗುವಂತಹ ಪ್ರಮುಖ ಬಂದರಾಗಿದೆ. ಹಾಲ್ದಿಯಾ ಬಂದರು. ಈ ಬಂದರನ್ನು ಕಲ್ಕತ್ತಾ ಬಂದರಿನ ಒತ್ತಡ ಕಡಿಮೆ ಮಾಡಲು ನಿರ್ಮಿಸಿರುವ ಕೃತಕ ಬಂದರಾಗಿರುತ್ತದೆ. ಇದು ಕೂಡ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಇದನ್ನು 1977ರಲ್ಲಿ ಕಲ್ಕತ್ತಾ ಪೋರ್ಟ್ ಟ್ರಸ್ಟ್ ಅಡಿಯಲ್ಲಿ ಕಾರ್ಯಾರಂಭ ಮಾಡಲಾಯಿತು. ಈ ಬಂದರು ಮುಖ್ಯವಾಗಿ ಬೃಹತ್ ಸರಕುಗಳ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಪ್ರಮುಖ ಬಂದರಾಗಿದೆ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.